ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತಿನ ವಿಡಿಯೋದಲ್ಲಿ ಹತ್ತು ಕಾರ್ ಮಾರಾಟಕ್ಕಿದೆ. ಒಂದೇ ವಿಡಿಯೋದಲ್ಲಿ ಹತ್ತು ಕಾರ್ಗಳು ಮಾರಾಟಕ್ಕಿದೆ ಪ್ರಿಯ ವೀಕ್ಷಕರೇ. ವಿಡಿಯೋ ಶುರು ಮಾಡುವಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಕೊಡುವುದಿದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಸೆಂಡ್ ಮಾಡಿ. ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ ಪ್ರಿಯ ವೀಕ್ಷಕರೇ. ಇನ್ನು ಈ ಮಾರಾಟಕ್ಕಿರುವ ವಾಹನಗಳ ಫುಲ್ ಡೀಟೇಲ್ಸನ್ನು ತಿಳಿದುಕೊಳ್ಳೋಣ. ಇದು ಮೊದಲನೇ ಗಾಡಿ ಬಂದ್ಬಿಟ್ಟು ಟೊಯಾಟೊ ಇನೋವಾ ವಿ. ಇದು ಎರಡು ಸಾವಿರದ ಹನ್ನೆರಡರ ಮಾಡೆಲ್ ಗಾಡಿಯಾಗಿದೆ. ಎರಡು ಸಾವಿರದ ಹನ್ನೆರಡರ ಗಾಡಿಯಾಗಿದೆ, ಸಿಂಗಲ್ ಓನರ್ ಆಗಿದೆ ಪ್ರಿಯ ವೀಕ್ಷಕರೇ. ಇನ್ನು ಇದರ ಮಾರಾಟದ ಬೆಲೆ ಬಂದ್ಬಿಟ್ಟು ಎಂಟು ಲಕ್ಷ ಎಂಬತ್ತೈದು ಸಾವಿರ. ಎಂಟು ಲಕ್ಷ ಎಂಬತ್ತೈದು ಸಾವಿರ ಅಂತ ಓನರ್ ಹೇಳ್ತಾ ಇದ್ದಾರೆ ಪ್ರಿಯ ವೀಕ್ಷಕರೇ. ಇನ್ನೂ ನೆಗೋಷಿಯಬಲ್ ಮಾಡಿ ಕೊಡುತ್ತಾರೆ. ಲೊಕೇಶನ್ ನೋಡೋದಾದರೆ ಒನ್ ಟೂ ತ್ರೀ ಕಾರ್ ಶೋರೂಮ್. ಇನ್ನು ಈ ಎರಡನೆಯ ಕಾರ್ ನೋಡೋದಾದರೆ ಮಾರುತಿ ಅಲ್ಟೋ ಎಲ್ ಎಕ್ಸ್ ಐ. ಇದು ಎರಡು ಸಾವಿರದ ಎಂಟರ ಮಾಡೆಲ್ ಗಾಡಿಯಾಗಿದೆ. ಥರ್ಡ್ ಓನರ್ ಗಾಡಿ ಹೊಂದಿದ್ದು ಎಂಬತ್ತೊಂಬತ್ತು ಸಾವಿರ ಕಿಲೋಮೀಟರ್ ರನ್ನಿಂಗಲ್ಲಿದೆ. ಇದು ಲೊಕೇಶನ್ ನೋಡೋದಾದರೆ ಒನ್ ಟೂ ತ್ರೀ ಕಾರ್ ಶೋರೂಮ್. ಇದರ ಪ್ರೈಸ್ ಬಂದ್ಬಿಟ್ಟು ತೊಂಬತ್ತೈದು ಸಾವಿರ. ಓನ್ಲಿ ತೊಂಬತ್ತೈದು ಸಾವಿರಕ್ಕಾದರೆ ಈ ಕಾರ್ ಮಾರಾಟಕ್ಕಿದೆ. ಇನ್ನು ಈ ಮೂರನೆಯ ಕಾರ್ ನೋಡೋದಾದರೆ ಮಾರುತಿ ಸ್ವಿಫ್ಟ್ ವಿ ಡಿ ಐ. ಇದರ ಮಾಡೆಲ್ ಬಂದ್ಬಿಟ್ಟು ಎರಡು ಸಾವಿರದ ಹತ್ತರ ಮಾಡೆಲ್ ಆಗಿದೆ. ಇದು ಸೆಕೆಂಡ್ ಓನರ್ ಗಾಡಿಯಾಗಿದ್ದು ಇದರ location same one two three car showroom. ಇದರ ಪ್ರೈಸ್ ಬಂದ್ಬಿಟ್ಟು ಎರಡು ಲಕ್ಷ ಅರವತ್ತೈದು ಸಾವಿರ. ಇನ್ನು ನಾಲ್ಕನೆಯ ಕಾರ್ ನೋಡೋದಾದರೆ ಮಾರುತಿ ಅಲ್ಟೋ ಎಲ್ ಎಕ್ಸ್. ಇದು ಎರಡು ಸಾವಿರದ ಒಂಬತ್ತರ ಮಾಡೆಲ್ ಗಾಡಿಯಾಗಿದೆ. ಇದು ಸೆಕೆಂಡ್ ಓನರ್ ಹೊಂದಿದ್ದು ತೊಂಬತ್ತ್ಮೂರು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಇನ್ನು ಇದರ location same one two three car showroom. ಇನ್ನು ಪ್ರೈಸ್ ನೋಡೋದಾದರೆ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ. ಇನ್ನು ಈ ನಾಲ್ಕನೇ ಕಾರ್ ನೋಡೋದಾದರೆ ಮಾರುತಿ ಸ್ವಿಫ್ಟ್ ವಿ ಎಕ್ಸ್ ಐ. ಇದರ ಮಾಡೆಲ್ ಬಂದ್ಬಿಟ್ಟು ಎರಡು ಸಾವಿರದ ಹದಿನೈದರ ಮಾಡೆಲ್. ಇದು ಸಿಂಗಲ್ ಓನರ್ ಗಾಡಿಯಾಗಿದೆ ಪ್ರಿಯ ವೀಕ್ಷಕರೇ. ಇದರ ಲೊಕೇಶನ್ ನೋಡೋದಾದರೆ same one two three showroom car. Price ಬಂದ್ಬಿಟ್ಟು ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಅಂತ ಓನರ್ ಹೇಳ್ತಾ ಇದ್ದಾರೆ. ಇನ್ನು ಈ ಐದನೇ ಕಾರ್ ನೋಡೋದಾದರೆ ರೆನಾಲ್ಟ್ ಕ್ವಿಡ್ ಆರ್ ಎಕ್ಸ್ ಟಿ. ಇದರ ಮಾಡೆಲ್ ಬಂದ್ಬಿಟ್ಟು ಎರಡು ಸಾವಿರದ ಹದಿನೈದರ ಮಾಡೆಲ್ ಆಗಿದೆ. ಇದು ಸೆಕೆಂಡ್ ಓನರ್ ಗಾಡಿಯಾಗಿದ್ದು ಇನ್ಶೂರೆನ್ಸ್ ಎಲ್ಲ ಫುಲ್ ರನ್ನಿಂಗಲ್ಲಿದೆ. ಇನ್ನು ಇದು ಲೊಕೇಶನ್ ನೋಡಿದರೆ ಒನ್ ಟು ತ್ರೀ ಕಾರ್ ಶೋರೂಮ್ನಲ್ಲಿ ಗಾಡಿ ಇದೆ ಪ್ರಿಯ ವೀಕ್ಷಕರೇ. ಇನ್ನು ಇದರ ಪ್ರೈಸ್ ಬಂದ್ಬಿಟ್ಟು ಎರಡು ಲಕ್ಷ ಅರವತ್ತೈದು ಸಾವಿರ. ಇನ್ನು ಈ ಆರನೇ ಕಾರ್ ನೋಡೋದಾದರೆ ರೆನಾಲ್ಟ್ ಲಾಂಗ್ ಡೀಸೆಲ್, ಎರಡು ಸಾವಿರದ ಎಂಟರ ಮಾಡೆಲ್ ಆಗಿದೆ. ಸೆಕೆಂಡ್ ಓನರ್ ಗಾಡಿ ಆಗಿದೆ. ಇನ್ಶೂರೆನ್ಸ್ ಎಲ್ಲ ಫುಲ್ ರನ್ನಿಂಗಲ್ಲಿದೆ. ಇದರ ಲೊಕೇಶನ್ ನೋಡೋದಾದರೆ ಒನ್ ಟು ತ್ರೀ ಕಾರ್ ಶೋರೂಮ್. ಇದರ ಪ್ರೈಸ್ ಬಂದ್ಬಿಟ್ಟು ತೊಂಬತ್ತೊಂಬತ್ತು ಸಾವಿರ. ಓನ್ಲಿ ತೊಂಬತ್ತೊಂಬತ್ತು ಸಾವಿರ ಪ್ರಿಯ ವೀಕ್ಷಕರೇ.
ಇನ್ನು ಈ ಏಳನೇ ಗಾಡಿ ನೋಡೋದಾದರೆ ಟಾಟಾ ಎಲ್ ಎಕ್ಸ್ ಡೀಸೆಲ್. ಇದು ಎರಡು ಸಾವಿರದ ಹನ್ನೆರಡರ ಗಾಡಿಯಾಗಿದೆ. ಎರಡು ಸಾವಿರದ ಹನ್ನೆರಡರ ಮಾಡೆಲ್ ಗಾಡಿಯಾಗಿದೆ. ಇನ್ನು ಸೆಕೆಂಡ್ ಓನರ್ ಹೊಂದಿದೆ. ಇದರ ಲೊಕೇಶನ್ ನೋಡೋದಾದರೆ one two three car showroom. Price ಬಂದ್ಬಿಟ್ಟು ಒಂದು ಲಕ್ಷ ಅರವತ್ತೈದು ಸಾವಿರ. ಇನ್ನು ಈ ಕಾರ್ ಬಂದ್ಬಿಟ್ಟು Renault Kwid R X T. ಇದರ ಮಾಡೆಲ್ ಬಂದ್ಬಿಟ್ಟು ಎರಡು ಸಾವಿರದ ಹದಿನೇಳರ ಮಾಡೆಲ್ ಆಗಿದೆ. ಥರ್ಡ್ ಓನರ್ ಗಾಡಿ ಆಗಿದ್ದು ತೊಂಬತ್ತೇಳು ಸಾವಿರ ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಗುಡ್ ಕಂಡೀಷನ್ ಗಾಡಿ ಆಗಿದ್ದು ಇನ್ಶೂರೆನ್ಸ್ ಎಲ್ಲ ರನ್ನಿಂಗಲ್ಲಿದೆ. ಇನ್ನು ಲೊಕೇಶನ್ ನೋಡೋದಾದರೆ one two three car showroom. ಇದರ ಪ್ರೈಸ್ ಎರಡು ಲಕ್ಷ ಮೂವತ್ತೈದು ಸಾವಿರ. ಎರಡು ಲಕ್ಷ ಮೂವತ್ತೈದು ಸಾವಿರ ಅಂತ ಓನರ್ ಹೇಳ್ತಾ ಇದ್ದಾರೆ. ಇನ್ನು ಈ ಹತ್ತನೆಯ ಗಾಡಿ ಬಂದ್ಬಿಟ್ಟು Toyota V X top end model ಗಾಡಿಯಾಗಿದೆ. ಇದು ಎರಡು ಸಾವಿರದ ಹನ್ನೊಂದರ ಮಾಡಲ್ ಗಾಡಿಯಾಗಿದೆ. ಇನ್ನು ಸೆಕೆಂಡ್ ಓನರ್ ಆಗಿದ್ದು ಒಂದು ಲಕ್ಷ ಹದಿನೈದು ಸಾವಿರ ಕಿಲೋಮೀಟರ್ ರನ್ನಿಂಗಲ್ಲಿದೆ. ಇನ್ನು ಈ ಗಾಡಿ ಬಂದ್ಬಿಟ್ಟು ಫುಲ್ ಕಂಡೀಷನಲ್ಲಿದೆ. ಒಳ್ಳೆಯ ಫುಲ್ ಕಂಡೀಷನ್ ಒಳ್ಳೆಯ ಫುಲ್ ಕಂಡೀಷನ್ ಕಾರ್ ಆಗಿದೆ ಪ್ರಿಯ ವೀಕ್ಷಕರೇ. ಇದರ ಲೊಕೇಶನ್ ನೋಡೋದಾದರೆ one two three car showroom. Price ಬಂದ್ಬಿಟ್ಟು ಮೂರು ಲಕ್ಷ ಇಪ್ಪತ್ತೈದು ಸಾವಿರ. ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಅಂತ ಓನರ್ ಹೇಳ್ತಾ ಇದ್ದಾರೆ. ಈ ಹತ್ತು ಕಾರುಗಳ ಲೊಕೇಶನ್ ನೋಡೋದಾದರೆ one two three car showroom. ಈ ಎಲ್ಲ ಕಾರ್ಗೆ ಒಂದೇ ಓನರ್ ಇರುವುದು ಪ್ರಿಯ ವೀಕ್ಷಕರೇ. ಓನರ್ ನಂಬರನ್ನು ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರುತ್ತೇನೆ. ಯಾರೂ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಓನರ್ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿಯ ಕಂಡೀಷನ್ನು ನೋಡಿಕೊಂಡು ಕರೆ ಮಾಡಿ ಖರೀದಿ ಮಾಡಿ ಪ್ರಿಯ ವೀಕ್ಷಕರೇ. ಅದೇ ರೀತಿ ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಕೊಡುವುದಿದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಸೆಂಡ್ ಮಾಡಿ. ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ. ಮತ್ತು ನೀವು ಯಾವುದಾದರೂ ಶೋರೂಮ್ದಿಂದ ಇದ್ದರೆ ನಿಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ನಿಮ್ಮ ಕಾರನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣುವ ನನ್ನ ನಂಬರ್ಗೆ ಸಂಪರ್ಕಿಸಿ.